ಬಸವ ತಂದೆಯನ್ನು ಸ್ಮರಿಸುತ್ತಾ ಮತ್ತು ಬಸವಾದಿ ಪ್ರಮಥರನ್ನು ಸ್ಮರಿಸುತ್ತಾ, ಪೂಜ್ಯ ಶ್ರೀ ಮಾತೆ ಮಾದೇವಿಯರನ್ನು ಸ್ಮರಿಸುತ್ತಾ, ಇಂದಿನ ಶರಣ ಸಂಗಮ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಶರಣ ತಂದೆ ತಾಯಿಗಳಿಗೆ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು.
ಶರಣ ಶರಣಾರ್ಥಿ.
ಇಂದು ನಾನು ಮಾತನಾಡುವ ವಿಷಯ ಶರಣರು ಕಟ್ಟಬಯಸಿದ ಸ್ತ್ರೀ ಸಮಾಜ. ವಿವಿಧ ಕಾಲಘಟ್ಟಗಳಲ್ಲಿ ಮಹಿಳೆಯರ ಸ್ಥಾನಮಾನಗಳು ಹೇಗಿವೆ ಎಂದು ತಿಳಿದುಕೊಳ್ಳೋಣ. ಮೊದಲನೇದಾಗಿ ದ್ರಾವಿಡರ ಕಾಲದಲ್ಲಿ ಮಹಿಳೆ ಮಹಿಳೆಗೆ ಗೌರ್ ತುಂಬ ಗೌರವ ಸ್ಥಾನವಿತ್ತು. ಮಹಿಳೆ ತನ್ನ ಎಲ್ಲ ಜೀವನದ ಕಾರ್ಯಗಳಲ್ಲಿ ಪುರುಷನಷ್ಟೇ ಸಮಾನ ಮತ್ತು ಸಮರ್ಥಳಾಗಿದ್ದಳು. ನಂತರ ಆರ್ಯಕಾಲ ಆರ್ಯ ಸಂಸ್ಕೃತಿ ಕಾಲ ಸೃಷ್ಟಿಯಾಯಿತು. ಆಗ ಪಿತೃಪ್ರಧಾನ ಸಮಾಜ ನಿರ್ಮಾಣವಾಗಿ ಮಹಿಳೆ ಪರಾಧೀನಳಾದಳು, ಅಂದರೆ ಅವಲಂಬಿತಳಾದಳು. ನಂತರ ವೇದ ಉಪನಿಷತ್ತು ಕಾಲದಲ್ಲಿ ನೋಡುವುದಾದರೆ ಮಹಿಳೆಗೆ ಯಾವುದೇ ಸಮಾನ ಸ್ಥಿತಿ ಇರಲಿಲ್ಲ. ಕೆಲವೊಂದು ಮಹಿಳೆಯರಾದ ಗಾರ್ಗಿ ಮೈತ್ರಿಯರಂಥ ಆಧ್ಯಾತ್ಮ ಆಧ್ಯಾತ್ಮಿಕ ಸಾಧಕಿಯರಿಗೆ ಗೌರವ ಲಭಿಸುತ್ತಿತ್ತು. ನಂತರ ಧರ್ಮಶಾಸ್ತ್ರಗಳ ಕಾಲದಲ್ಲಿ ಮಹಿಳೆಯರಿಗೆ ತಾರತಮ್ಯದ ಕಟ್ಟುಪಾಡುಗಳನ್ನು ಹಾಕಿ ಸಾಮಾಜಿಕವಾಗಿ ಬಂಧಿತಳನ್ನಾಗಿ ಮಾಡಿದರು. ನಂತರ ನಮ್ಮ ಬಸವಾದಿ ಶರಣರ ಕಾಲದಲ್ಲಿ ನೋಡುವುದಾದರೆ ಪ್ರಾಪಂಚಿಕ ಮತ್ತು ಪಾರಮಾರ್ಥಿಕ ಎರಡೂ ನೆಲೆಯಲ್ಲೂ ಮಹಿಳೆ ಸಮಾನಳಾದಳು. ಸೂತಕಗಳಿದ್ದ ಸ್ಥಿ ಸೂತಕಗಳಿಂದ ಅಸ್ಪೃಶ್ಯಗಳಿದ್ದ ಸ್ಥಿತಿಯಿಂದ ಮುಕ್ತಳಾದಳು. ಹೀಗೆ ಮಹಿಳೆಯರನ್ನು ಕುರಿತು ಒಂದು ನೀತಿ ಸಾರ ಹೇಳುತ್ತದೆ. ಕಾರೇಶು ದಾಸಿ, ಸಲಹೇಶು ಮಂತ್ರಿ, ಭೋಜೇಶು ಮಾತಾ, ಶಯನೇಶು ರಂಭ, ರೂಪೇಶು ಲಕ್ಷ್ಮಿ, ಕ್ಷಮೆಯೇಶು ಧರಿತ್ರಿ, ಷಡ್ಧರ್ಮಯುಕ್ತೆ ಕುಲಧರ್ಮ ಪತ್ನಿ. ಈ ನೀತಿ ಸಾರ ನೋಡಿದರೆ ಮಹಿಳೆಯನ್ನು ಅತಿ ಎತ್ತರ ಸ್ಥಾನದಲ್ಲಿಟ್ಟು ಗೌರವ ಕೊಟ್ಟಂತೆ ಕಾಣುತ್ತದೆ. ಆದರೆ ಅಂತರಂಗದಲ್ಲಿ ಆಕೆಗೆ ಧರ್ಮದ ನೀತಿ ನಿಯಮಗಳನ್ನು ಪರೋಕ್ಷವಾಗಿ ಹೇಳುತ್ತಾರೆ. ನಿಜ ಜೀವನದಲ್ಲಿ ಇದನ್ನು ಪಾಲಿಸಲಾಗುತ್ತಿಲ್ಲ. ಪುರುಷ ಮತ್ತು ಮಹಿಳೆ ಇಬ್ಬರೂ ಸಮಾನವಾಗಿ ಜವಾಬ್ದಾರರಾಗಿರಬೇಕೆಂದು ಹೇಳುವುದರಲ್ಲಿ ಈ ನೀತಿಸಾರ ವಿಫಲವಾಗಿದೆ. ಸಾರ್ಥಕ ಮನೆಯ ಲಕ್ಷಣಗಳು ಹೇಗಿರಬೇಕೆಂದು ನೋಡೋಣ. ಮೊದಲ ಮೊದಲನೇದಾಗಿ ವ್ಯವಸ್ಥೆಯೇ ಮನೆಯ ಸೊಬಗು, ಸಮಾಧಾನವೇ ಮನೆಯ ಸುಖ, ಆದರಾತಿಥ್ಯವೇ ಮನೆಯ ವೈಭವ, ಧಾರ್ಮಿಕತೆಯೇ ಮನೆಯ ಕಳಶ, ಸಂತುಷ್ಟ ಗೃಹಿಣಿಯೇ ಮನೆಯ ಲಕ್ಷ್ಮಿ. ದಾಂಪತ್ಯ ಜೀವನ ಶ್ರೇಷ್ಠವಾದದ್ದು. ಕುಟುಂಬ ನಿಭಾಯಿಸುವ ಎಲ್ಲ ಜವಾಬ್ದಾರಿಯನ್ನು ಮಹಿಳೆಗೆ ವಹಿಸುತ್ತಾರೆ. ಸಾರ್ಥಕ ಮನೆ ಎಂದರೆ ಕೇವಲ ಮಹಿಳೆ ಅಷ್ಟೇ ಅಲ್ಲ, ಪುರುಷ ಮತ್ತು ಮಹಿಳೆ ಇಬ್ಬರೂ ಸಮಾನವಾಗಿ ಜವಾಬ್ದಾರರಾಗಿರಬೇಕೆಂದು ನಮ್ಮ ಬಸವಾದಿ ಶರಣರು ಹೇಳುತ್ತಾರೆ. ಶರಣರು ಕಟ್ಟಿದ ಲಿಂಗ ಸಮಾನತೆ ಸಮಾಜ ಸಮಾಜದ ಬಗ್ಗೆ ನೋಡೋಣ. ಹನ್ನೆರಡನೇ ಶತಮಾನದ ಪೂರ್ವದಲ್ಲಿ ಹನ್ನೆರಡನೇ ಶತಮಾನದ ಪೂರ್ವದಲ್ಲಿ ಭಾರತದ ಮಹಿಳೆಯರ ಸ್ಥಿತಿ ತುಂಬ ಶೋಚನೀಯವಾಗಿತ್ತು. ಹೇಗೆಂದರೆ ಅಗೌರವ, ಅವಹೇಳನೆ, ಕೀಳಿರಿಮೆ, ಅಬಲೆ, ದನಿಯಿಲ್ಲದ ಬದುಕು ಮಹಿಳೆಯದಾಗಿತ್ತು. ನಂತರ ಹನ್ನೆರಡನೇ ಶತಮಾನದಲ್ಲಿ ಮೂವತ್ ಮೂವತ್ತೈದರಷ್ಟು ಜನ ಮಹಿಳೆಯರು ಆಧ್ಯಾತ್ಮಿಕ ಸಾಧಕಿಯರಾಗಿದ್ದರು. ಇವರೆಲ್ಲ ಜೀವನದ ಕಾರ್ಯಗಳೊಂದಿಗೆ ವಚನ ರಚಿಸುವಷ್ಟು ಮತ್ತು ಅನುಭವ ಮಂಟಪದಲ್ಲಿ ಚರ್ಚೆಯಲ್ಲಿ ಪಾಲ್ಗೊಳ್ಳುವಷ್ಟು ಪ್ರಗತಿ ಸಾಧಿಸಿದರು. ನಮ್ಮ ಬಸವಾದಿ ಶರಣರು ಹೇಳುತ್ತಾರೆ, ಪ್ರಾಪಂಚಿಕ ಮತ್ತು ಪಾರಮಾರ್ಥಿಕ ಎರಡೂ ನೆಲೆಯಲ್ಲಿ ಮಹಿಳೆ ಸಮಾನ ಅವ ಮಹಿಳೆಗೆ ಸಮಾನ ಅವಕಾಶ ನೀಡಬೇಕು. ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಸ್ತ್ರೀ ಪುರುಷ ಸಮಾನ ಸಮಾಜ ಸ್ತ್ರೀ ಪುರುಷರಿಗೆ ಸಮಾನ ಸಮಾಜ ಕಟ್ಟಿದರು. ಶರಣರು ಕಟ್ಟಬಯಸಿದ ಸ್ತ್ರೀ ಸಮಾಜ, ಇದರಲ್ಲಿ ಕೆಲವು ವಚನಗಳನ್ನು ನೋಡೋಣ. ಮೊದಲು ಆತ್ಮಕ್ಕೆ ಲಿಂಗ ಭೇದವಿಲ್ಲ ಎನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಜೇಡರ ದಾಸಿಮಯ್ಯನವರು ಹೇಳುತ್ತಾರೆ, ಮೊಲೆಮುಡಿ ಬಂದೊಡೆ ಹೆಣ್ಣೆಂಬರು, ಮೀಸೆ ಕಾಸೆ ಬಂದೊಡೆ ಗಂಡೆಂಬರು, ನಡುವೆ ಸುಳಿದ ಆತ್ಮನು ಹೆಣ್ಣೂ ಅಲ್ಲ ಗಂಡೂ ಅಲ್ಲ ಕಾಣ ರಾಮನಾಥ. ಹಾಗೆ ಮಹಿಳೆಯನ್ನು ಕುರಿತು ಇನ್ನೊಂದು ವಚನದಲ್ಲಿ ಶರಣೆ ಗೊಗ್ಗವ್ವೆ ಹೇಳುತ್ತಾಳೆ, ಹೆಣ್ಣಿನಲ್ಲಿಯ ಮಧುರದಂತೆ, ಪುಷ್ಪದಲ್ಲಿ ಪುಷ್ಪದಲ್ಲಿಯ ವಾಸನೆಯಂತೆ ದೇಹದಲ್ಲಿ ಅಡಗಿರುವ ಆತ್ಮನಿಗೆ ಗಂಡು ಹೆಣ್ಣು ಎಂಬ ಭೇದ ಕಲ್ಪಿಸುವುದು ಬಲ್ಲವರ ನೀತಿಯಲ್ಲ ಎಂದು ಹೇಳುತ್ತಾಳೆ. ಈ ದೇಹದ ರಚನೆ ಬೇರೆ ಬೇರೆ ಎನಿಸಿದರೂ ನಮ್ಮೊಳಗಿನ ಆತ್ಮ ಒಂದೇ. ಆತ್ಮಕ್ಕೆ ಹೆಣ್ಣು ಗಂಡು ಎಂಬ ಭೇದವಿಲ್ಲ ಎಂದು ಶರಣರು ತಿಳಿಸುತ್ತಾರೆ. ನಂತರ ಹೆಣ್ಣು ಮಾಯೆಯಲ್ಲ. ವೈದಿಕದಲ್ಲಿ ಹೆಣ್ಣು, ಹೊನ್ನು, ಮಣ್ಣು ಮೂರೂ ಮಾಯೆ ಎಂಬ ತಪ್ಪು ಕಲ್ಪನೆ ಇದೆ. ಈ ಮೂರು ನಿಜವಾದ ನಿಜವಾದ ಅರ್ಥದಲ್ಲಿ ನೋಡದೆ ವಿದೋ ವಿರೋಧ ಅರ್ಥದಲ್ಲಿ ನೋಡುತ್ತಾ ಬರಲಾಗಿದೆ. ಅದಕ್ಕೆ ಅಲ್ಲಮ ಪ್ರಭುಗಳು ಸಮಾನತೆ ಸಾರಿದ್ದಾರೆ. ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆಯಲ್ಲ, ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆಯಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಕಾಣ ಗುಹೇಶ್ವರ. ನಂತರ ಹೆಣ್ ಹೆಣ್ಣು ಅಸ್ಪೃಶ್ಯಳಲ್ಲ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಹೆಣ್ಣಿನ ನೈಸರ್ಗಿಕ ಕ್ರಿಯೆಯಾದ ಋತುಚಕ್ರವನ್ನು, ಅಂದರೆ ಮುಟ್ಟಾಗುವಿಕೆಯನ್ನು ಅಪವಿತ್ರವೆಂದು ಕಲ್ಪಿಸಿದ್ದಾರೆ. ರಜಸ್ಸೂತಕದ ಹೆಸರಿನಲ್ಲಿ ಹೆಣ್ಣು ಮಕ್ಕಳನ್ನು ಮನೆಯಿಂದ ಹೊರಗಿಟ್ಟು ಅಸ್ಪೃಶ್ಯಳಂತೆ ಕೀಳಾಗಿ ಕಾಣುತ್ತಿದ್ದರು. ಹೊಲೆಗಂಡಲ್ಲದೆ ಪಿಂಡದ ನೆಲೆಗಾಶ್ರಯವಿಲ್ಲ, ಜಲಬಿಂದುವಿನ ವ್ಯವಹಾರ ಒಂದೇ, ಆಶೆ ಆಮಿಷ ರೋಷ ಹರುಷ ವಿಷಾದಗಳೆಲ್ಲ ಒಂದೇ. ಏನ ನೋದಿ ಏನ ಕೇಳಿ ಏನು ಫಲ, ಕುಲಜನೆಂಬುದಕ್ಕ ಆವುದು ದೃಷ್ಟ. ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಆರವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳು. ಇದು ಕಾರಣ ಕೂಡಲ ಸಂಗಮ ದೇವ, ಕರಸ್ಥಲವನರಿದವನೇ ಕುಲಜನ. ತಾಯಿಯ ಗರ್ಭದಲ್ಲಿ ಹುಟ್ಟಿದ ಮಗು ಗಂಡಿರಲಿ ಹೆಣ್ಣಿರಲಿ ಒಂದೇ ತೆರನಾದ ಜನನ ಕ್ರಿಯೆ ಇರುತ್ತದೆ. ಏನನೋದಿ ಫಲವೇನು? ಯಾವ ಕಾಯಕವಾದರೂ ಸಮ. ಬೇ ದೇವರ ಸೃಷ್ಟಿಯಲ್ಲಿಯೇ ಹೆಣ್ಣು ಗಂಡು ಎಂಬ ಭೇದವಿಲ್ಲ ಎಂದು ಬಸವಾದಿ ಶರಣರು ಪ್ರತಿಪಾದಿಸಿದ್ದಾರೆ. ಹೆಣ್ಣು ಪ್ರತ್ಯಕ್ಷ ದೇವತೆ. ಹೆಣ್ಣನ್ನು ಅಸ್ಪೃಶ್ಯತೆಯ ಸಂಕೋಲೆಯಿಂದ ಬಿಡಿಸಿ ದೈವತ್ವವನ್ನು ಕೊಟ್ಟವರು ನಮ್ಮ ಬಸವಾದಿ ಶರಣರು. ತಾಮಾಡಿದ ಹೆಣ್ಣು ತನ್ನ ತಲೆಯ ನೇರಿತ್ತು, ತಾಮಾಡಿದ ಹೆಣ್ಣು ತನ್ನ ತೊಡೆಯ ನೇರಿತ್ತು, ತಾಮಾಡಿದ ಹೆಣ್ಣು ಬ್ರಹ್ಮನ ನಾಲಿಗೆಯ ನೇರಿತ್ತು, ತಾಮಾಡಿದ ಹೆಣ್ಣು ನಾರಾಯಣನ ಎದೆಯ ನೇರಿತ್ತು. ಅದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲಸಿದ್ಧ ಮಲ್ಲಿಕಾರ್ಜುನ ನೋಡ.
ಪರಸ್ತ್ರೀ ಪಾರ್ವತಿಯ ಸಮಾನ ಎಂಬುದರ ಬಗ್ಗೆ ನಮ್ಮ ಶರಣರು ಹೀಗೆ ಹೇಳುತ್ತಾರೆ. ಶರಣರ ಶರಣರು ನೀತಿ ನೆಲೆಗಟ್ಟಿನ ಮೇಲೆ ಸುಂದರ ಸಮಾಜ ಸೌಧ ನಿರ್ಮಿಸಿದರು. ಶೀಲಹರಣ ಎಂದರೆ ಪುರುಷನ ದೋಷಪೂರ್ಣ ದೃಷ್ಟಿ. ಪರಸ್ತ್ರೀ ಪಾರ್ವತಿಯ ಸಮಾನ, ಪರಸ್ತ್ರೀ ದೇವತೆಯಂತೆ ಪರಮ ಪಾವನೆ ಎಂದಿದ್ದಾರೆ. ಈ ಜಗತ್ತಿನ ಇತಿಹಾಸದಲ್ಲಿ ಸ್ತ್ರೀಯರಿಗೆ ಸಮಾನತೆ, ಸಮಪಾಲು ಮತ್ತು ಸಮಬಾಳು ಸಿಕ್ಕಿದ್ದು ಹನ್ನೆರಡನೇ ಶತಮಾನದ ನಮ್ಮ ಶರಣರ ಕಾಲದಲ್ಲಿ. ಆಗಿನ ಕಾಲದಲ್ಲಿ ಸ್ತ್ರೀಯರಿಗೆ ಇದ್ದ ಸಮಸ್ಯೆಗಳು ಮತ್ತು ನಮ್ಮ ಶರಣರು ಕಂಡುಕೊಂಡ ಪರಿಹಾರಗಳು ಹೇಗಿವೆ ಎಂದು ಒಂದೊಂದಾಗಿ ನೋಡಿಕೊಂಡು ಹೋಗೋಣ. ಹೆಣ್ಣಿಗೆ ಅಂಜಿ ಊರು ಬಿಟ್ಟು ಸೇ ಊರು ಬಿಟ್ಟು ಹಿಮಾಲಯ ಸೇರಿದವರಲ್ಲ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಎಂದವರು ನಮ್ಮ ಶರಣರು.
ಗೊತ್ತು. ಎರಡನೇ ಲೈನ್ ಹೇಳಿ ಹೇಳಿ ಶರಣರು ಅಂದಾಗ ಚೆನ್ನಾಗಿ ನೋಡಿದೆ ಚೆನ್ನಾಗಿ.
ಸ್ತ್ರೀಗೆ ಅಂಜಿ ಕಾಡಿಗೆ ಹೋದವರಲ್ಲ, ಸ್ತ್ರೀಯನ್ನು ಅನುಭವ ಮಂಟಪಕ್ಕೆ ಕರೆತಂದವರು ನಮ್ಮ ಶರಣರು. ಸ್ತ್ರೀಯರಿಗೆ ಅಂಜಿ ಗುಹೆಯ ತತ್ವ ಸೇರಿದವರಲ್ಲ, ಕಾಯಕವೇ ಕೈಲಾಸವೆಂದು ಹೆಣ್ಣಿನಿಂದಲೇ ತತ್ವ ಹೇಳಿಸಿದವರು ನಮ್ಮ ಶರಣರು. ಹೆಣ್ಣಿಗೆ ಅಂಜಿ ಸ್ಥಿಮಿತ ಕಳೆದುಕೊಂಡು ಎಲ್ಲ ಮಾಯೆ ಎಂದವರಲ್ಲ, ಮನದ ಮುಂದಣ ಆಸೆಯೇ ಮಾಯೆ ಎಂದವರು ನಮ್ಮ ಶರಣರು. ಹೆಣ್ಣು ಬರಲು ತಪಸ್ಸು ಬಿಟ್ಟು ಓಡಿ ಹೋದ ಅಂಜುಬುರುಕರಲ್ಲ, ತಪದ ಬಗ್ಗೆ ಹೆಣ್ಣನ್ನು ಕೇಳಿದ ಸ್ವತಂತ್ರ ಧೀರರು ನಮ್ಮ ಶರಣರು. ಕನ್ಯೆಯನ್ನು ಹೆಂಡತಿಯನ್ನಾಗಿ ಮಾಡಿಕೊಂಡವರಲ್ಲ, ಕನ್ಯೆಯನ್ನು ಪುಣ್ಯಸ್ತ್ರೀಯನ್ನಾಗಿ ಮಾಡಿಕೊಂಡವರು ನಮ್ಮ ಶರಣರು. ಮಗಳನ್ನೇ ಕಾಮಿಸಿ ತಲೆ ತಲೆಕೆಡಿಸಿಕೊಂಡ ಪೌರಾಣಿಕ ಪುರುಷರಲ್ಲ, ಸೂಳೆ ಶರಣೆಯಾಗಿ ತಲೆ ಎತ್ತಿ ಬಾಳುವಂತೆ ಮಾಡಿದವರು ನಮ್ಮ ಶರಣರು. ಗುರು ಸತಿಯ ಕಾಮಿಸಿ ಮೋಹಿಸಿದ ಪೌರಾಣಿಕ ಪುರುಷರಲ್ಲ, ಪರಸತಿಯ ನೊಲ್ಲೆಂಬ ಛಲವುಳ್ಳ ಐತಿಹಾಸಿಕ ಪುರುಷರು ನಮ್ಮ ಶರಣರು. ವಿದ್ಯಾದೇವತೆಯನ್ನಾಗಿ ಮಾಡಿ ಶಿಕ್ಷಣ ಶೋಷಿತೆಯನ್ನಾಗಿ ಮಾಡಿದವರಲ್ಲ, ಶೋಷಿತ ಹೆಣ್ಣು ಮಕ್ಕಳ ಶಿಕ್ಷಣ ಶಿಕ್ಷಣ ಪಡೆದುದಷ್ಟೇ ಅಲ್ಲ, ಹೆಣ್ಣಿನಿಂದಲೇ ವಚನ ರಚಿಸುವಷ್ಟು ಉನ್ನತ ಸ್ಥಾನಕ್ಕೆ ಹೋಗುವಂತೆ ಮಾಡಿದವರು ನಮ್ಮ ಶರಣರು. ಹೆಣ್ಣನ್ನು ಸಂಪತ್ತಿನ ದೇವತೆಯನ್ನಾಗಿ ಮಾಡಿ ಅಧಿಕಾರ ಕೊಡದವರಲ್ಲ, ನೀಲಾಂಬಿಕೆ ತಾಯಿಯನ್ನೇ ದಾಸೋಹ ನಿಧಿಯನ್ನಾಗಿ ಮಾಡಿದವರು ನಮ್ಮ ಶರಣರು. ಹೆಣ್ಣನ್ನು ಶಕ್ತಿ ರೂಪವೆಂದು ಹೇಳಿ ಮೋಕ್ಷಕ್ಕೆ ಅನರ್ಹಳು ಎಂದವರಲ್ಲ, ಎಲ್ಲ ಜಾತಿಯವರನ್ನು ಶರಣೆಯರನ್ನಾಗಿ ಮಾಡಿದವರು ನಮ್ಮ ಶರಣರು. ಸಮಗಾರ ಹೆಣ್ಣನ್ನು ಹೊರಕೇರಿಯಲ್ಲಿಟ್ಟವರಲ್ಲ, ಅರಳಯ್ಯನ ಮನೆಯ ಸೊಸೆಯಾಗಿ ತಂದವರು ನಮ್ಮ ಶರಣರು.
ಹೆಣ್ಣನ್ನು ಬೆಂಕಿ ಬೆಂಕಿಯಲ್ಲಿ ನೂಕಿದ ಅಧರ್ಮಿಗಳಲ್ಲ, ಹೆಣ್ಣನ್ನು ಬೆಂಕಿಯ ಸಂಕೋಲೆಯಿಂದ ಬಿಡಿಸಿದವರು ಬಿಡಿಸಿದ ಸದ್ಭಕ್ ಸದ್ಧರ್ಮೀಯರು ನಮ್ಮ ಶರಣರು. ಹೆಣ್ಣನ್ನು ಮನೆಯಿಂದಲೇ ಬಿಟ್ಟು ಗುಡಿಗೆ ಹೋದವರಲ್ಲ, ಹೆಣ್ಣನ್ನು ಅನುಭವ ಮಂಟಪಕ್ಕೆ ಕರೆತರಲು ಮನೆ ಮನೆಗೆ ಹೋದವರು ನಮ್ಮ ಶರಣರು. ಹೆಣ್ಣನ್ನು ಶಿಕ್ಷಣ ವಂಚಿತೆಯನ್ನಾಗಿ ಮಾಡಿದವರಲ್ಲ, ಅಕ್ಕ ಮಹಾದೇವಿಯ ಪ್ರತಿಭೆ, ಜ್ಞಾನ, ಅನುಭವ ಮತ್ತು ಮಹಿಮೆಗಳನ್ನು ವಿಶ್ವಕ್ಕೆ ಪರಿಚಯಿಸಿದವರು ನಮ್ಮ ಶರಣರು. ಹೆಣ್ಣನ್ನು ಮೈಲಿಗೆ ಎಂದು ಮೂಲೆಯಲ್ಲಿ ಕೂರಿಸಿದವರಲ್ಲ, ನಿಸರ್ಗ ಸಿ ನಿಸರ್ಗ ಸಹಜ ಪ್ರಕ್ರಿಯೆ ಎಂದು ನಿಜ ಅರಿವು ಮೂಡಿಸಿದವರು ನಮ್ಮ ಶರಣರು. ಹೆಣ್ಣನ್ನು ಶೂದ್ರತ್ವದಿಂದ ನೋಡಿದವರಲ್ಲ, ಹೆಣ್ಣನ್ನು ಮನುಷ್ಯತ್ವದಿಂದ ನೋಡಿದವರು ನಮ್ಮ ಶರಣರು. ಹೆಣ್ಣು ಧರ್ಮಕ್ಕೆ ಬಾಹಿರ ಎಂದವರಲ್ಲ, ಹೆಣ್ಣನ್ನು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎಂದು ಪರಮಾತ್ಮನಿಗೆ ಹೋಲಿಸಿದವರು ನಮ್ಮ ಶರಣರು. ಪುರುಷ ಪ್ರಧಾನ ವರ್ತನೆ ಮಾಡಿದವರಲ್ಲ, ಮಾತೃಪ್ರಧಾನ ಆಚರಣೆ ಮಾಡಿದವರು ನಮ್ಮ ಶರಣರು. ಇಲ್ಲಿಯವರೆಗೆ ನನ್ನ ಮ ಈವರೆಗೆ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಇಲ್ಲಿಯವರೆಗೆ ಶಾಂತತೆಯಿಂದ ಕುಳಿತು ನನ್ನ ಮಾತುಗಳನ್ನು ಆಲಿಸಿದ ಟಣಕನ್ಕಲ್ ಗ್ರಾಮದ ಎಲ್ಲ ಶರಣ ತಂದೆ ತಾಯಿಗಳಿಗೆ ಮತ್ತು ಮತ್ತು ನನ್ನ ಮಾರ್ಗದರ್ಶಕ ಗುರುಗಳಾದ ಡಾಕ್ಟರ್ ಸಂಗಮೇಶ್ ಕಲಾಳ್ ಅಪ್ಪನವರಿಗೂ ಸಹ ಸಹಕರಿಸಿದ ತಮಗೆಲ್ಲರಿಗೂ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು. ಓಂ ಶ್ರೀ ಗುರು.